ಲಕ್ಷ ಸಂಘಟನೆಗಳಿವೆ. 10 ಲಕ್ಷ ಸಂಘಟನೆ ಇರಬೇಕಾದ್ರೆ ನಿಮ್ಮ ಸಂಘಟನೆ ನೀವು ಲೀಡರ್ ಆಗ್ಬೇಕು, ನಿಮ್ಮ ಏರಿಯಾದಲ್ಲಿ ನೀವು ಲೀಡರ್. ಅವಾಗ ನಿಮ್ಮನ್ನೆಲ್ಲರೂ ಗುರುತಿಸ್ತಾರೆ. ಅದನ್ನ ನೀವು ಮಾಡ್ಬೇಕಾದ್ರೆ, ಹಲೋ, ಮೀಟಿಂಗ್ ಅಲ್ಲಿ ಯಾರು ತಾವು? ಮಮತಾ ಮೇಡಮ್ಮ? ಯಾವ ಮಮತಾ ಮೇಡಮ್? ಹಾ ಹಾ ಬನ್ನಿ, ಆಫೀಸಲ್ಲಿ ಆಮೇಲಿಂದ ಬನ್ನಿ. ಕೆಪಿ.
ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಇವತ್ತು ಮಹತ್ವದ ಸಭೆ ನಡೆದಿದೆ. ಸಭೆ ಬಗ್ಗೆ ಹೇಳಿ ಸರ್.
ಸರ್, ಇವತ್ತಿನ ಸಭೆ ಬಗ್ಗೆ ನನಗೆ ತುಂಬಾ ಸಂತೋಷ ಆಯಿತು. ನಾನಾದ್ರೂ ನನಗೆ ತುಮಕೂರು ಜಿಲ್ಲೆ ನಾನು ಅಧ್ಯಕ್ಷರಾಗಿ ನನಗೆ ಕೊಟ್ಟಿದ್ದಾರೆ. ನಮ್ಮ ಡಾಕ್ಟರ್ ರಂಗನಾಥ್ ಅವ್ರ ಕಡೆಯಿಂದ, ಕುಣಿಗಲ್ ತಾಲೂಕು ರಂಗಸ್ವಾಮಿ ಅವ್ರ ಕಡೆಯಿಂದ ನನಗೆ ತುಮಕೂರು ಜಿಲ್ಲೆ ಅಧ್ಯಕ್ಷರಾಗಿ ನಾನು ಲೆಟರ್ ಕೊಟ್ಟಿದ್ರು.
ರಂಗಸ್ವಾಮಿ.
ಅದರಿಂದ ನಾನು ಅಧ್ಯಕ್ಷರಾಗಿದ್ದೀನಿ. ಆದರೂ ಸ್ವಲ್ಪ ಮಧ್ಯದಲ್ಲಿ ಯಾವುದೋ ಕೆಲವು ಜನದಿಂದ ನಾನು ಕೆಲಸ ಬಿಟ್ಬಿಟ್ಟಿದ್ದೆ. ತಿರ್ಗಾಮೇಕೆ ನಮ್ಮ ಬೀದಿ ಬದಿ ಜಿಲ್ಲೆಯ ರಾಜ್ಯ ಅಧ್ಯಕ್ಷರಾದಂಥ ರಂಗಸ್ವಾಮಣ್ಣವರು, ಇಲ್ಲಪ್ಪ ನೀವು ಮಾಡಲೇಬೇಕು, ಇದು ಇದಕ್ಕೆ KPCC ವತಿಯಿಂದ ನಿನ್ನೂ ಕೊಟ್ಟಿದ್ದಾರೆ, ಕಡ್ಡಾಯ ನೀನು ಮಾಡಲೇಬೇಕು, ಮಿಸ್ ಮಾಡಬೇಡಿ ಅಂತ ನನಗೆ ಪ್ರೆಷರ್ ಮಾಡಿದ್ರು. ಆಗಿಂದ ಸ್ವಲ್ಪ ನಾನು ಶ್ರಮನೋ ಮತ್ತೊಂದೋ ನಾನು ಕೊಟ್ಟ ಜವಾಬ್ದಾರಿ ನಾನು ಮನಸಾರವಾಗಿ ನಾನು ನಮ್ಮ ತಿಳಿದಾಗೆ ಮನಸ್ಸು ಇಚ್ಛೆಯಂತೆ ನಾನು ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಮುಂದೆ ನನ್ನ ಜನ ಏನ್ ಸಹಕಾರ ಕೊಡ್ತಾರೋ, ಏನ್ ಸಪೋರ್ಟ್ ಕೊಡ್ತಾರೋ ಅದ್ರ ಮೇಲ್ಪವಾಗಿ ನಾನು ಮಾಡ್ಬೇಕು ಅನ್ನೋದು ನನಗೆ ಆಸೆ ತುಂಬಾ ಇದೆ. ಅಂದ್ರೆ ಇದರಲ್ಲಿ ನಾವು ಮಾಡ್ಬೇಕಾದ್ರೆ ಇಷ್ಟೇ ಸರ್, ನಾನು ತಿಳಿದಾಗೆ ಕಷ್ಟ ಇರ್ತದೆ, ಕಷ್ಟ ಇದೆ ಅಂತ ಕೈ ಬಿಡಬಾರ್ದು. ಕೈ ಬಿಟ್ರೆ ಪ್ರಯೋಜನ ಏನೂ ಆಗಲ್ಲ. ಯಾಕೆಂದ್ರೆ ಸಮುದ್ರಕ್ಕೆ ಹೋಗಿ ಈಜೊಡಿತೀವಿ ಅಂತ ಹೊಂಟೋಗ್ಬಿಟ್ಟಿರ್ತೀವಿ, ಅವಾಗ ಚಳಿ ಆಗ್ಬಿಡ್ತು ಅಂತ ನಾವು ಹೆದರ್ಕೊಂಡ್ಬಂದ್ರೆ ಏನು ಪ್ರಯೋಜನ ಆಗಲ್ಲ. ದಡ ಸೇರ್ಲೇಬೇಕು. ಇತ್ತಿಂದ ಆತಕ್ಕೆ ಸೇರಿದ್ರೆ ನಮ್ಗೆ ಅದೊಂದು ನಾವು ಸಾಧನೆ ಮಾಡಿದ್ದು ಸಾರ್ಥಕ ಅನ್ನೋದಾಯ್ತದೆ. ನಾನು ಯಾವುದೇ ಒಂದು ಇದ್ರಲ್ಲೂ ಕೂಡ ಯಾವುದಕ್ಕೂ ನಾನು ಮುಂದಕ್ಕೆ ಹೋಗಲ್ಲ. ಮುಂದಕ್ಕೆ ಹೋದ್ಮೇಲೆ ನಾನು ಸಾಧನೆ ಮಾಡಿ ಬರ್ಬೇಕು ಅನ್ನೋದು ಹಠ. ಆದ್ರೆ ನನಗೆ ದೇವ್ರು ಕೊಟ್ಟಿರೋ ಚಟ, ಒಂದು ಹಠ, ಒಂದು ಸ್ವಾಭಿಮಾನ. ಯಾಕೆಂದ್ರೆ ನಾವು ತಾಯಿ ನನಗೆ ಯಾವ್ದೇ ಆಗಿರ್ಲಿ ಮಕ್ಕಳಿಗೆ ತುತ್ತು ಅನ್ನ ಕೊಟ್ಟು ನೀವು ಎಲ್ಲ ಕೊಟ್ಟು ಅನ್ನ ನೀರು ಕೊಟ್ಟು ತಾಯಿ ಅದು ಬೆಳೆಸ್ತಾಳೆ. ತಂದೆ ಆದನು ಮಗನಿಗೆ ಆಗ್ಲಿ ಮಗಳಿಗೆ ಆಗ್ಲಿ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ಆಚೆಯಿಂದ ದುಡ್ಕೊಂಬಂದ್ ಹಾಕ್ತಾನೆ. ಅವ್ರಿಗೋಸ್ಕರನಾದ್ರೂ ನಾವು ಹುಟ್ಟಿದ್ದು 4 ದಿವಸಕ್ಕೆ ಹಠ ಛಲದಿಂದ ಬಾಳ್ದನು ಮನ್ಸ. ಹಠ ಛಲ ಇಲ್ದನು ಏಂತಕ್ಕೂ ಸಾರ್ಥಕ ಇಲ್ಲ ಅನ್ನೋದನ್ನ ನನ್ನ ತಿಳಿದಿರೋ ಸ್ವಾಭಿಮಾನ. ನಮ್ದು ದೇವಸ್ಥಾನ ಇದೆ, ಮುನೇಶ್ವರ ಶನಿದೇವ್ರ ದೇವಸ್ಥಾನ ಇದೆ. ದೇವಸ್ಥಾನದಲ್ಲಿ ಜನ ಸುಧಾರಿಸ್ಕೊಂಡು ಈಗ ತುಮಕೂರು ಜಿಲ್ಲೆಯಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೀನಿ. ಒಬ್ರು ನಮ್ ದೇವಸ್ಥಾನ ಭಕ್ತ, ಯಪ್ಪ ನನಗೆ ಹೇಳ್ಬೇಕು ಅಂದ್ರೆ ಒಂದು ನನ್ನ ಒನ್ಗುಡ್ತಾನ ಅಂತ ನಾನು ತಿಳ್ಕೋಬೇಕು. ನನಗೆ ಈ ಜಾಗ ಕೊಟ್ಟಾಗ ಬಂದು ನೋಡ್ದ, ಸ್ವಾಮಿ, ನೀವು ತುಮಕೂರು ಜಿಲ್ಲೆ ಎಲ್ಲ ಓಡಾಡ್ಬೇಕಾದ್ರೆ 11 ತಾಲೂಕು ಬರ್ತವೆ. 11 ತಾಲೂಕು ಹೋಬ್ಳಿ ಎಲ್ಲ ಸುತ್ತಾಡ್ಬೇಕಾದ್ರೆ ಕಷ್ಟ ಇದೆ. ಬಾಡಿಗೆ ಕಾರ್ನಲ್ಲಿ ನೀವು ಕೆಲಸ ಮಾಡೋಕ್ಕಾಗಲ್ಲ. ನನ್ನ ಹತ್ರ ಯಾವ್ದೋ ಒಂದು ಕಾರ್ ಇದೆ, ನಾನು ಕಾರ್ ಕೊಡ್ತೀನಿ, ನೀವು ಮುಂದಕ್ಕೆ ಹೊಂಟಿದ್ದೀರ, ನೀವು ಸಾಧನೆಯಿಂದ ನೀವು ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ನನ್ಗೆ ಒಂದು ಕಾರ್ ಕೊಟ್ಟು ಮನುಷ್ಯ ನಾನು ಹಿಂದೆ ಮುಂದೆ ಬಲವಾಗಿ ನಿಂತು ನನಗೆ ಸಪೋರ್ಟ್ ಕೊಡ್ತಾ ಇದ್ದಾನೆ. ಅದೇ ತರದಲ್ಲಿ ನನಗೆ ಕೆಲವು ಜನ ಹೋಗುತ್ತಾ ಬರುತ್ತೋ ನನಗೆ ಇವಾಗ ಸಪೋರ್ಟ್ ಇದೆ. ನಾನು ಈ ಸಾಧನೆ ಮಾಡಲೇಬೇಕು ಅಂತ ನಾನು ಹಠವಾಗಿ ನಿಂತಿದ್ದೀನಿ. ಆ ದೇವರು ನನಗೆ ಇನ್ನೇ ನನಗೊಂದು ಬಲ ಕೊಡ್ಲಿ. ನನ್ನ ರಂಗಸಮಣ್ಣ ರಾಜ್ಯಾಧ್ಯಕ್ಷರಾದಂಥ ರಂಗಸಮಣ್ಣವರು ನಾನು ಬೆನ್ನಿಂದ ನಿಂತು ನಮ್ಗೆ ಸಹಕಾರ ಕೊಡ್ಲಿ ಅಂತೇಳಿ ನಾನು ಕೇಳ್ಕೊಂಡು ಎರಡು ಮಾತು ಹೇಳ್ತಾ ಇದ್ದೀನಿ ಸರ್.
ಸರ್, ಇನ್ನೊಂದು, ಇದು ಬೀದಿ ಬದಿ ವ್ಯಾಪಾರಗಳಲ್ಲಿ ಬೀದಿ ಬದಿ ವ್ಯಾಪಾರ ಮಾಡ್ತಾರೆ, ಒಂದು ತರಕಾರಿ, ಹೂವು, ಹಣ್ಣಿನ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಬಹಳಷ್ಟು ಸವಲತ್ತು ಸಿಗುತ್ತೆ. ಅವರು ಬಹಳಷ್ಟು ಬೀದಿ ಬದಿ ವ್ಯಾಪಾರಗಳು ಒಂದು 5ನೇ ಕ್ಲಾಸ್ 6ನೇ ಕ್ಲಾಸ್ ಓದಿರ್ತಾರೆ, ಅವ್ರಿಗೇನು ವಿಷಯ ಗೊತ್ತಿರಲ್ಲ. ಲೋನ್ ತಗೊಳೋದು ಹೇಗೆ ಅಂತ ಗೊತ್ತಾಗುತ್ತೆ ಸರ್ ಅವ್ರಿಗೆ?
ಸರ್, ಇದನ್ನ ನಮ್ಗೆ ಹಂತ ಹಂತವಾಗಿ ಒಂದ್ಸತಿ ಬಂದಿದ್ ಲೋನ್ ಇನ್ನೊಂದ್ಸತಿ ಬರಲ್ಲ. ನಾಳೆ ಬರೋದು ಏನು, ಇವತ್ತೇನ್ ನಡೀತಾ ಇದೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಗೆ ತಿಳಿಸ್ತಾ ಇರ್ತಾರೆ, ನಮಗೆ ಮೀಟಿಂಗ್ ಕರೀತಾ ಇರ್ತಾರೆ. ನಮಗೆ ಮೀಟಿಂಗ್ ಬಂದಾಗ ನಮಗೆ ತಿಳುವಳಿಕೆ ಸಿಗ್ತಾ ಇರ್ತವೆ. ನಾವು ಮನೆಯಲ್ಲಿದ್ರೇನು ನಮ್ಗೆ ತಿಳಿಯಲ್ಲ. ನಾವು ಅವ್ರ ರಾಜ್ಯಾಧ್ಯಕ್ಷರು ಮೀಟಿಂಗ್ ಕರೆದಾಗ ಮೀಟಿಂಗ್ ಬರ್ಬೇಕು, ಸೆಂಟ್ರಲ್ ಇಂದ ಬರ್ತವೆ, ಮತ್ತೆ ನಮ್ಮ ರಾಜ್ಯ ಸರ್ಕಾರದಿಂದ ಕೊಡ್ತಾರೆ. ಈಗೆಲ್ಲ ಕೆಲವು ಇರ್ತದೆ, ಅನುದಾನಗಳು ಇರ್ತವೆ. ನಾವು ಅವ್ರ ಹತ್ರ ತಿಳ್ಕೊಬೇಕು, ನಾವು ಮಾಡ್ಬೇಕು ಸರ್.
ಸರ್, ನಿಮ್ಗೆ ಮೀಟಿಂಗ್ ಬರ್ತೀರಲ್ಲ, ತಿಳುವಳಿಕೆ ಆಗುತ್ತೆ. ನಾವು ಏನ್ ಹೇಳೋದಾದ್ರೆ ಬೀದಿ ಬದಿ ವ್ಯಾಪಾರಿಗಳು ಲೋನ್ ತಗೋಬೇಕಂದ್ರೆ ಅವ್ರ ವಿಷಯ ಯಾವ ರೀತಿ ಮುಟ್ಟುತ್ತೆ, ಅವ್ರಿಗೆ ಯಾವ ರೀತಿ ವಿಷಯ ಗೊತ್ತಾಗುತ್ತೆ?
ನಾವು ನಮ್ಮ ಕೈ ಕೆಳಗೆ ಯಾರನ್ನ ಇಟ್ಟಿರ್ತೀವೋ, ನಾವು ನನ್ನ ಕೈ ಕೆಳಗೆ 5 ಜನ ಇರ್ತಾರೆ, ಖಜಾನ್ಸಿ, ಕಾರ್ಯದರ್ಶಿ, ಉಪಾಧ್ಯಕ್ಷ, ಈ ರೀತಿ ನಮ್ಮ ಕೈ ಕೆಳಗೆ 4 ಜನ ಇರ್ತಾರೆ.
ಓಕೆ ಓಕೆ
ನಾನೊಬ್ಬ ಸೇರೋದು 5 ಜನ. ನಾವಿಲ್ಲಿಂದ ಕೇಳ್ಕೊಂಡು ಅಲ್ಲೋಗಿ ಸಭೆ ಕರ್ಕೋಬೇಕು, ಒಂದ್ ಮೀಟಿಂಗ್ ಮಾಡ್ಬೇಕು. ಆ ಮೀಟಿಂಗ್ ಅಲ್ಲಿ ಜನಕ್ಕೆ ತಿಳಿಸ್ಬೇಕು. ಅವರು ಆ ಸಾಧ್ಯ ಅವ್ರ ಅಧಿಕಾರಿಗಳ ಹತ್ರ ಅವ್ರು ಹೋದಾಗ ಅವ್ರು ಏನಾರ ಕೆಲಸ ಮಾಡ್ಕೊಡ್ಲಿಲ್ಲ, ಆಗ ನಾವು ಮುಂದೆ ನಿಂತ್ಕೊಂಡು ಅವ್ರಿಗೆ ಕೆಲಸ ಮಾಡ್ಕೊಡ್ಬೇಕು ಸರ್.
ಸರ್, ಇನ್ನೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀವಿ. ನೀವು ಹಿರಿಯರಿದ್ದೀರಾ ನೋಡಿ, ಒಂದು ಕಾಂಗ್ರೆಸ್ ಪಕ್ಷದಿಂದ ಒಂದು 5 ಗ್ಯಾರಂಟಿ ಕೊಟ್ಟಿದ್ದಾರೆ ಸರ್.
ಹೌದು ಸರ್.
ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ಲದೆ ಬಡವರಿಗೋಸ್ಕರ 96,000 ಕೋಟಿ ಮೀಸಲಿಟ್ಟಿದ್ದಾರೆ. ಒಂದು 5 ಗ್ಯಾರಂಟಿ ಬಗ್ಗೆ ನಿಮ್ಮ ಅನುಭವ, ಎಕ್ಸ್ಪೀರಿಯನ್ಸ್ ಹೇಳಿ ಸರ್.
ನಮಗೆ ತಿಳಿದ ಹಾಗೆ ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಮ ಸಿದ್ದರಾಮಯ್ಯ ಸರ್ 1 ಲಕ್ಷ ತನಕ ಮಾಡಿದ್ದಾರೆ. ಅದಕ್ಕೆ ಮೊದಲಿಗೆ 10ರಿಂದ 15,000, 50,000ದವರೆಗೂ ಇತ್ತು. ನಮ್ಮ ಮೋದಿ ಸರ್ಕಾರದಿಂದ ಸುಮಾರು ಅನುದಾನಗಳು ಬರ್ತಾ ಇದೆ. ಆಮೇಲೆ ಹ್ಯಾಂಡಿಕ್ಯಾಪ್ ತುಂಬಾ ಬೆನಿಫಿಟ್ ಇದೆ.
ಸರ್, ಈಗ 5 ಗ್ಯಾರಂಟಿ ಕೊಟ್ಟಿದಾರಲ್ಲ, ನಿಮ್ಗೆ ಏನ್ ಅನಿಸ್ತಾ ಇದೆ?
ತುಂಬಾ ಒಳ್ಳೆ ಸರ್. ಯಾಕೆಂದ್ರೆ ಇವತ್ತಿನ ದಿವಸದಲ್ಲಿ ಬೀದಿ ಬದಿ ವ್ಯಾಪಾರ ಅಂದ್ರೆ ಬೆಳಗಿನ ಸಾಯಂಕಾಲ ತನಕ ವ್ಯಾಪಾರ ಮಾಡ್ತಾರೆ. ಸಾಯಂಕಾಲ 1 ಕೆಜಿ ಅಕ್ಕಿಗೂ ಕೆಲವ್ರ ಹತ್ರ ಇರ್ತದೆ, ಕೆಲವ್ರ ಹತ್ರ ಇರಲ್ಲ. ಯಾಕೆ ಅವ್ರು ವ್ಯಾಪಾರ ಮಾಡ್ಬೇಕಾದ್ರೆ ಅವ್ರ ಹತ್ರ ದುಡ್ಡು ಇರಲ್ಲ, ಎಲ್ಲ ಒಬ್ಬರ ಕೈ ಇರ್ತಾರೆ. ಅವರು ಕೇಳಿದಷ್ಟು ಬಡ್ಡಿ ಕೊಟ್ಟು ದುಡ್ಡು ತಗೊಂಬರ್ತಾರೆ, 100, 200, 500, 1000 ತರ್ತಾರೆ. 1000 ತಂದಿರ್ತಾರೆ, ಸಾಯಂಕಾಲ ಅವನು ತಾಣಾಗ 500 ರೂಪಾಯಿ ಬಡ್ಡಿ ಕೊಟ್ಬಿಟ್ಟಿರ್ತಾರೆ.
ಸರಿ ಸರ್, ಓಕೆ ಸರ್, ನಿಮ್ಮ ಹೆಸರು, ನಿಮ್ಮೂರು?
ನಾನು ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ಅವರಗೆರೆ ಗ್ರಾಮ, ಕಪ್ನಯ್ಯನ ಮಗ ಶಂಕರಪ್ಪ.